ಇರ್ಲಿಲ್ಲ ರಾತ್ರಿ ಹೋಗಿ ಕಿರಿಕಿರಿ ಕೊಟ್ಟಿರ್ತೀನಿ. ಅವು ಮುಂಜಾನೆ ಅದು ಗುಣಗಲ್ ತೊಗೊಂಡು ನನಗೆ ಬಂದವು. ಏ ಏನು ರೀ ಮುತ್ಯಾರ, ನೀವು ನಮ್ಮ ಮನ್ಯಾಗ ಅದ್ರಂದು ಹಸಿರು ಸೀರೆ ಅಂತ ಹೇಳಿರಿ, ಬೆಳಗ ನಮ್ಮ ನಿದ್ದೆ ಮಾಡಿಕೊಟ್ಟಿಲ್ಲ, ಹಾಂ ಹೊಸದೇ ತರ್ಸತ್ತೇಳಿ ಅದಕ್ಕೆ ಗಂಟೆ ಬಿದ್ದವು. ನೀವು ಹೆಂಗೆ ಕಾಣ್ತೀರಿ ಗೊತ್ತನು? ನೀವು ಯಾರೂ ಒಬ್ಬರು ಕಲ್ಲವ ಮಲ್ಲವ ಕಾಣಂಗಿಲ್ಲ. ಸಾಕ್ಷಾತ್ ಗುಡ್ಡಾಪುರ ದಾನಮ್ಮನೆ ನೀವೆಲ್ಲರೂ ಕೂಡ ನಾಳಿನ ದಿವಸದಿಂದ ಕಾಣ್ತೀರಿ. ಹೌದಲ್ರಿ? ಗುಡ್ಡಾಪುರಕ್ಕೆ ಹೋದ್ರಿಂದ ಒಬ್ಬಕಿನ ದಾನಮ್ಮ ಕಾಣ್ತಾಳ, ತುಳಜಾಪುರಕ್ಕೆ ಹೋದ್ರಿಂದ ಒಬ್ಬಕಿನ ಅಂಬಾಭವಾನಿ ಕಾಣ್ತಾಳ, ಹೊರನಾಡಕ್ಕಿಂದ ಹೋದ್ರೆ ಒಬ್ಬಕಿನ ಅನ್ನಪೂರ್ಣೆ ಕಾಣ್ತಾಳ. ಆದ್ರೆ ನಾಳೆ ಬೆಳಿಗ್ಗೆಯಿಂದ ಕರ್ಜಿಗೆಗೆ ಬಂದು ನೋಡಿದ್ರೆ ಸಾವಿರ ಸಾವಿರ ಜನ ಗುಡ್ಡಾಪುರ ದಾನಮ್ಮಗಳು ಇಲ್ಲಿ ಗುಡಿಯಾಗಿಂದ ಕಾಣ್ತಾರೆ. ಅಷ್ಟು ವ್ಯವಸ್ಥೆ ಮಾಡಿರ್ತಾರೆ ನಿಮ್ಗೆ ಸಮಿತಿಯವರು. ಏನ್ರಿ ಉಡಿ ತುಂಬಿಸ್ಕೊಳ್ಳೋರು ಏನು ರೊಕ್ಕ ಇಟ್ರನ ಇಲ್ಲ? ಹಾಂ, ನೂರು ರೂಪಾಯಿ ಏನು ನೂರು ರೂಪಾಯಿ ಚಾಕ್ಲೇಟ್ ಬರಲ್ಲ ಏನ್ರಿ? ಎಷ್ಟು ವ್ಯವಸ್ಥೆ ಮಾಡ್ತಾರೆ. ನಾಳೆಗೆ ನೋಡ್ರಿ, ನಾಳೆಗೆ ಅಂದ್ರೆ ನಮ್ಮ ರಾಜು ದಿಡಿಗೆ ಆಮೇಲೆ ನಮ್ಮ ವಾಂಗಿಯವರು ಕೂಡ್ಕೊಂಡು ನಿಮಗೆಲ್ಲ ಕರಿಗಡಬ ತುಪ್ಪ ಊಟ. ನಾ ಬಂದು ಹತ್ತು ದಿವಸ ಆಯ್ತು, ಒಂದೇ ಒಂದು ಕರಿಗಡಬ ಮಾರಿ ನೋಡಿಲ್ಲ ನಾ. ಏನ್ರಿ ಎಂಟು ದಿವಸ ಆದ್ರೂ ಕರಿಗಡಬ ಬಿಡ್ರಿ, ಅದ್ರ ಮುಂದಿನ ತುದಿನೂ ನೋಡಿಲ್ಲ ನಾ. ಹಾಂ, ನುಚ್ಚಿನ ಮಲ್ಲನ ಕತೆ ಆದಂಗೆ ಆಗ್ಯದ ನಂದು. ಇರಲಿ, ಇಷ್ಟೆಲ್ಲ ವೈಭವದೊಳಗಿಂದ ಕಾಣ್ತಿರಲ್ಲ, ನೀವೆಲ್ಲ ಶೃಂಗಾರ ಮಾಡ್ಕೊಂಡು ಬಂದಿರ್ತೀರಿ, ಒಳ್ಳೆ ಒಳ್ಳೆ ಕಿಮ್ಮತ್ತಿನ ಸೀರೆ ಉಟ್ಕೊಂಡು ಬಂದಿರ್ತೀರಿ. ಆದಟ್ಟು ನೀವು ಏನು ಮಾಡಿರಿ ತಿಳ್ಕೊಂಡಂದ್ರೆ ಮನ್ಯಾಗಿಂದ ಹಸಿರು ಸೀರೆಗಳಿದ್ವು ಅಂತಂದ್ರೆ ಹಸಿರು ಸೀರೆ ಉಟ್ಕೊಂಡು ಬರ್ರಿ. ಏನ್ರಿ ಮನ್ಯಾಗ ಇದ್ವು ಅಂದ್ರೆ ಮತ್ತೆ ಇರ್ಲಿಲ್ಲ ಅಂದ್ರೆ ರಾತ್ರಿ ಹೋಗಿ ಕಿರಿಕಿರಿ ಕೊಟ್ಟಿರ್ತೀನಿ. ಅವು ಮುಂಜಾನೆ ಅದು ಗುಣಗಲ್ ತೊಗೊಂಡು ನನಗೆ ಬಂದವು. ಏ ಏನು ರೀ ಮುತ್ಯಾರ, ನೀವು ನಮ್ಮ ಮನ್ಯಾಗ ಅದ್ರಂದು ಹಸಿರು ಸೀರೆ ಅಂತ ಹೇಳಿರಿ, ಬೆಳಗ ನಮ್ಮ ನಿದ್ದೆ ಮಾಡಿಕೊಟ್ಟಿಲ್ಲ, ಹಾಂ ಹೊಸದೇ ತರ್ಸತ್ತೇಳಿ ಅದಕ್ಕೆ ಗಂಟೆ ಬಿದ್ದವ ತಂದರು. ಹಂಗೆ ಮಾಡ್ಬೇಡ್ರಿ. ಮನ್ಯಾಗ ಇದ್ರ ಎಲ್ಲರ ಮನೆಗೆ ಇರ್ತಾವೆ ಹಸಿರು ಸೀರೆ ಏನು ಇರಂಗಿಲ್ಲ ರೀ, ಎಲ್ಲರ ಮನ್ಯಾಗೂ ಇರ್ತಾವೆ. ಈ ಟೈಮ್ದಾಗ ಇರೋದ್ರಾಗ ಅಂದ್ರೆ ಕೆಲವು ಮನೆ ಮನ್ಯಾಗ ಅಂದ್ರೆ ಇಳಕಲ್ ಸೀರೆ ಇರ್ತಾವೆ, ಕೆಲವು ಮನ್ಯಾಗ ಪ್ಲಾಸ್ಟಿಕ್ ಸೀರೆ ಇರ್ತಾವೆ. ಅಟೆ ಇದೇನಂತ ಪ್ಲಾಸ್ಟರ ಏನಂತಾರೆ ಅದಕ್ಕೆ ರೀ? ಹಾಂ, ಸಿರ್ಪನ ಸ್ಪನ್ನ, ಹ್ಞೂ ಏನೋ ಗೊತ್ತಿಲ್ಲ ಏನ್ರಿ. ಅವೆಲ್ಲ ನಾಳೆಗೆ ನೀವು ಉಟ್ಕೊಂಡು ಬರ್ರಿ. ಆದಟ್ಟಂದ್ರೆ ಹಸಿರು ಸೀರೆ ಉಟ್ಕೊಂಡು ಬರ್ರಿ, ಭೂಮಿ ತಾಯಿ ಲಕ್ಷಣ ಅದು. ಯಾಕಂದ್ರೆ ಈ ಸಾರಿ ಅಂದ ಭೂಮಿ ತಾಯಿಗೆ ಅಂದ ಕೂತು ಬಂದಂಗೆ ಆಗ್ಯದ. ಭಾಳ ಜನ ರೈತರು ಭಾಳ ಲಾಸರ ಏನ್ರಿ ಎಲ್ಲ ಕಡೆ. ರೈತರಿಗೆ ಬ ಬಹುಶಃ ಅಂದ ಈ ದೇಶದೊಳಗೆ ಅಂದ ಅತಿ ಕಷ್ಟ ಬಂದಿದ್ದೆ ರೈತರನ್ನ ಬಿಟ್ರಂದ ಮತ್ತೆ ಯಾರಿಗೂ ಕೂಡ ಬಂದಿಲ್ಲ. ಅದಕ್ಕೆ ಆ ಕಷ್ಟ ದೂರ ಆಗಬೇಕಾಗಿತ್ತು ಅಂದ್ರೆ ನಮ್ಮ ರೈತರಿಗೆ ಅಂದ್ರೆ ಏನ್ರಿ ಒಂದು ಸ್ವಲ್ಪ ಏನ್ರಿ ದವಸ ಧಾನ್ಯ ಏನ್ರಿ ಬೆಳಿಬೇಕಾಗಿತ್ತು ಅಂತಂದ್ರೆ ನೀವೆಲ್ಲ ತಾಯಂದರು ಭೂಮಿ ತಾಯಿ ರೂಪದೊಳಗೆ ನೀವೆಲ್ಲ ನಾಳಿನ ದಿವಸದಿಂದ ಬರಬೇಕು. ಭಕ್ತಿದಿಂದ ಬರ್ರಿ, ಬೇಡ್ಕೊರಿ ಏನ್ರಿ, ಮನಸ್ಸ ಇಚ್ಚ ಬೇಡ್ಕೊಳ್ಳೋದು. ಜಗತ್ತಿನೊಳಗಿಂದ ನಾವು ತಿಳ್ಕೊಂಡಿದ್ದು ನಿಮ್ಗೊಂದು ಮಾತು ಹೇಳ್ತೀವಿ ಏನ್ರಿ, ನೀವೆಲ್ಲ ಭಾಳ ದೇವ್ರುಗಳನ್ನ ತಿಳ್ಕೊಂಡಿರ್ಬೇಕು. ನನ್ನ ಜೀವನದೊಳಗೆ ನಾ ತಿಳ್ಕೊಂಡಿರ್ತಕ್ಕಂಥ ದೇವರ ತಿಳ್ಕೊಂಡ್ರೆ ಮೂರೇ ಮೂರು ದೇವರುಗಳು.
ಈ ಭೂಮಿ ಮೇಲಿಂದ ಇರ್ತಕ್ಕಂಥ ಮೂರೇ ಮೂರು ದೇವರು. ಅವು ಯಾವ ಒತ್ತುಕೊಂಡದ ಕೇಳಿದ್ರೆ, ಮೊದಲನೇ ದೇವರು ಯಾರು ಒತ್ತುಕೊಂಡದ ಕೇಳಿದ್ರ, ಬಿಸಿಲಿರಲಿ, ಮಳೆ ಇರಲಿ, ಚಳಿ ಇರಲಿ, ಹಗಲಿರಲಿ, ರಾತ್ರಿ ಇರಲಿ, ಏನ್ರಿ ವರ್ಷಗಟ್ಟಲೆ ಅಂತ ದುಡ್ದು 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 ನಮಗೆಲ್ಲರಿಗೂ ಕೂಡ ಅನ್ನ ಕೊಡ್ತಾನಲ್ಲ, ನಿಜವಾಗಿರ್ತಕ್ಕಂಥ ದೇವ್ರ ಅಂತಂದ್ರೆ ಒಬ್ಬ ಅನ್ನ ಕೊಡ್ತಕ್ಕಂಥ ರೈತನ ಬಿಟ್ರೆ ಮತ್ತೆ ಯಾವ ಕೂಡ ದೇವ್ರುಗಳಿಲ್ಲ. ಏನ್ರಿ ಅನ್ನ ಕೊಡ್ತಕ್ಕಂಥ ರೈತ ಅಪ್ಪಿ ತಪ್ಪಿ ಅಂದ ರೈತ ಮನಸ್ಸು ಮಾಡಿ ಸ್ಟ್ರೈಕ್ ಮಾಡೋದು ಮತ್ತೆ ತಿಳ್ಕೊಂಡಂದ್ರ ನಾವು ಯಾರೂ ಕೂಡ ಬದುಕಕ್ಕಾಗಲ್ಲ ಈ ಭೂಮಿ ಮೇಲೆ. ಇದು ಮೊದಲನೇ ರೈತ. ಇನ್ನು ಎರಡನೇ ದೇವ್ರು ಯಾರು? ನಮ್ಮ ಯಾರ ಕಣ್ಣಿಗೂ ಕೂಡ ಕಾಣಂಗಿಲ್ಲ, ಇಡೀ ನಮ್ಮ ದೇಶವನ್ನೇ ಕಾಪಾಡ್ತಾರೆ. ನಮ್ಮ ಕಣ್ಣಿಗಿಂದ ಕಾಣಂಗಿಲ್ಲ, ನಮ್ಮ ದೇಶವನ್ನು ಕಾಪಾಡ್ತಾರೆ. ಒಂದು ವೇಳೆ ಅವರಿಂದ ನಮ್ಮನ್ನು ಕಾಪಾಡಲಿಲ್ಲ ತಿಳ್ಕೊಂಡಂದ್ರ ಇವತ್ತು ನಮ್ಮ ಭಾರತ ದೇಶ ಭಾರತ ದೇಶ ಹೇಗಂದ ಉಳಿತಿದ್ದಿಲ್ಲ, ನಾವೆಲ್ಲರೂ ಕೂಡ ಎಂದೋ ಸತ್ತು ಹೋಗಿದ್ದೇವು ನಾವು. ಆದ್ರೆ ಆ ಪುಣ್ಯಾತ್ಮರ ಆಧಾರ ತಿಳ್ಕೊಂಡಂದ್ರೆ ನಮ್ಮನ್ನಿಂದ ನಾವು ಇವತ್ತು ಎಷ್ಟು ಸುಖದಾಗದೀವಿ, ಆನಂದಾಗದೀವಿ. ಅವ್ರು ಯಾರು ಒತ್ತುಕೊಂಡು ಕೇಳಿದ್ರ ಗಡಿ ಕಾಯ್ತಕ್ಕಂಥ ಯೋಧರು, ಮಿಲ್ಟ್ರಿ ಏನ್ರಿ ಗಡಿ ಕಾಯ್ತಕ್ಕಂಥ ಯೋಧರು ಎಷ್ಟರ ಮಟ್ಟಿಗೆ ನಮ್ಮನ್ನು ಜಾಕಿ ಮಾಡ್ತಾರೆ. ಎಷ್ಟು ಜನ ತಾ ನಮ್ಮ ದೇಶಕ್ಕಾಗಿ ಏನ್ರಿ ನಮ್ಮನ್ನು ಕಾಪಾಡಕ್ಕಂತ ತಮ್ಮ ಜೀವನ ಅಂತಕ್ಕಂಥದನ್ನ ಬಲಿ ಕೊಡ್ತಕ್ಕಂಥವ್ರು ಯೋಧರು. ಎಷ್ಟು ಜನ ಸಾಯ್ತಾರ ನೋಡ್ತೀವಿಲ್ಲ ನಾವು, ಹುತಾತ್ಮರಾದರು ಹುತಾತ್ಮರಾದರು. ಈ ಎರಡು ವರ್ಷದ ಹಿಂದ ಇಡೀ ಅಂದ ಮಿಲಿಟ್ರಿದಿಂದ ಒಂದು ಬಸ್ಸಿಗೆ ಬಾಂಬ್ ಇಟ್ಟಿದ್ರು ಗೊತ್ತಾ ನಿಮ್ಗೆ? ನಲವತ್ತೈವತ್ತು ಜನ ಏಕಕಾಲಿಕಂದ ಸತ್ತು ಹೋಗ್ಬಿಟ್ರು. ಯಾರಿಗಾಗಿ? ನಮ್ಮನ್ನು ಉಳಿಸೋದಕ್ಕಾಗಿ ಅಂದ ತಾವು ಸಾಯ್ಲಿಕ್ಕತ್ತಾರಲ್ಲ, ಅವ್ರಿಗಿಂತ ದೊಡ್ಡ ದೇವರಂದ್ರೆ ಜಗತ್ತಿನಾಗ ಯಾವ್ಯಾವ್ರಿ? ಇನ್ನು ಮೂರನೇ ದೇವರು ಯಾರು ಒತ್ತುಕೊಂಡ ಕೇಳಿದ್ರ ನಮಗೆ ಜ್ಞಾನ ನೀಡ್ತಕ್ಕಂಥ ಒಬ್ಬ ಸದ್ಗುರುನಾಥನು ಕೂಡ ದೇವರೇ ನಮ್ಮನ್ನು ಕಾಪಾಡ್ತಾನೆ. ಗುರು ಹೇಳ್ತಾರಿಲ್ಲ ಏನ್ರಿ, ಅಪ್ಪಿ ತಪ್ಪಿ ಅಂದ ಗುರು ಮುನಿದರೆ ಹರ ಕಾಪಾಡಂಗಿಲ್ಲ. ಒಂದು ವೇಳೆ ಪರಮಾತ್ಮನೇ ಸಿಟ್ಟಿಗೆ ಆದ್ನು ಹೊತ್ತುಕೊಂಡಂದ್ರೆ ಗುರು ಕಾಪಾಡ್ತಾನೆ ತಗೊಂಡು ಹೇಳ್ತಾರಲ್ಲ, ಹಂಗೆ ಮೂರನೇ ದೇವ್ರು ಯಾರು ಹೊತ್ತುಕೊಂಡಂದ್ರೆ ಕೇಳಿದ್ರೆ ಒಬ್ಬ ಸದ್ಗುರುನಾಥ ಅನ್ನೋದನ್ನು ನಾವು ಯಾರು ಕೂಡ ಮರಿಬಾರ್ದು. ಅದಕ್ಕೆ ನಾವು ಏನು ಮಾಡ್ಬೇಕಂತಕೊಂಡು ಕೇಳಿದ್ರೆ, ನಾಳೆ ನಮ್ಮ ರೈತರಿಗಂದ ಒಳ್ಳೇದಾಗಲಿ, ನಮ್ಮ ರೈತ ಜನ ಸುಖದಾಗಂದ ಇರಲಿ ಎತ್ತುಕೊಂಡಂದು ಏನ್ರಿ ಪ್ರಾರ್ಥನೆ ಮಾಡ್ತಕ್ಕಂಥ ಸಮಯ ಬಂದದೆ. ಅದಕ್ಕೆ ನಾಳೆಗೆ ನೀವೆಲ್ಲ ಹಸಿರು ಸೀರೆ ಅಂತಕ್ಕಂಥದ್ದು ಉಟ್ಕೊಂಡಂದ ಬರ್ರಿ ಎತ್ತುಕೊಂಡಂದು ಹೇಳ್ತೀನಿ. ಹೆಂಗೆ ನೀವು ಇಟ್ಟೆಲ್ಲ ಶೃಂಗಾರ ಆಗಿ ಬರ್ತೀರೋ ಹಂಗೆ ಸಾವಿರ ಸಾವಿರ ಹೆಣ್ಣು ಮಕ್ಕಳೆಲ್ಲ ರಾಜನ ಮೆರವಣಿಗೆ ನೋಡಕ ಶೃಂಗಾರ ಮಾಡ್ಕೊಂಡು ಬಂದಾರ. ಕಿಮ್ಮತ್ತಿನ ಸೀರೆ ಉಟ್ಟಾರ, ಏನೆಲ್ಲ ಆಭರಣಗಳನ್ನು ಹಾಕೊಂಡು, ಕೈಯೊಳಗಂದ ಆಭರಣ, ಕೊರಳಾಗಂದ ಆಭರಣ, ಇದನ್ನೆಲ್ಲ ಹಾಕೊಂಡಂದ ಎಲ್ಲರೂ ಕೂಡ ಮನೆ ಎದುರಿಗಂದ ತಮ್ಮ ತಮ್ಮ ಮನೆ ಎದುರಿಗಂದ ಕಟ್ಟಿ ಮೇಲೆ ತಗೊಂಡು ರಾಜನ ಮೆರವಣಿಗೆ ನೋಡಕತ್ಯಾರ. ಇಲ್ಲಿ ಏನದಲ್ಲ ಮಾದೇವಿ ಅಕ್ಕಗ ಎಲ್ಲ ಗೆಳತಿಯರು ಕೂಡಿ ಅಂದ ಬಿಡ್ಲಿಲ್ಲ, ಬಾ ಒಂದು ಐದು ಮಿನಿಟ್ ಅಂದ ನಿಂತು ನೋಡಿ ಬರೋಣ ಬಾ, ಅದೇನು ನಮ್ಮ ಸಂಗಟೆ ಬರ್ತದೆ ಮೆರವಣಿಗೆ, ಇಲ್ಲೇ ಮನೆ ಮುಂದೆ ನಿಂದ್ರ ನಾವು ಎಲ್ಲಿ ದೂರ ಹೋಗೋದು ಬೇಕಾಗಿಲ್ಲ. ಯಾವಾಗಿಂದ ಒತ್ತಾಯ ಮಾಡಿ ಅಂದ ಮಹಾದೇವಿ ಅಕ್ಕಗ ಕರ್ಕೊಂಡು ತಗೊಂಡು ಬಂದು ಮನೆ ಬಾಗಿಲ್ದ ಎದುರಿಗೆ ಅಂದ ನಿಂತರು.
ಆ ಕಡೆ ಈ ಕಡೆಯಿಂದ ಇವರೆಲ್ಲ ಎಂಟು ಜನ ಗೆಳತಿಯರು ನಿಂತಾರ, ನಡಬರ್ಕೆಂದ ಮಾದೇವಿ ನಿಂತಾಳ. ಅದು ಎಲ್ಲಿ ಭಾಳ ದೂರ ಏನಿಲ್ಲ, ಅವ್ರ ಮನೆ ಬಾಗಿಲು ಮುಂದೆನೆ, ತಲಬಾಗಿಲು ಮುಂದೆನೆ ಮೆರವಣಿಗೆ ಹೋಗ್ಲಕತ್ತದ. ಯಾವಾಗಿಂದ ಬಂದಂದ ಮಹಾದೇವಿ ನಿಂತಾಳೆ, ಅವಾಗಿಂದ ಜಯ ಒಡೆಯರು ಜಯ ಹೊಡಿತಾರೆ. ರಾಜ ಆನೆ, ಆನಿ ಮೇಲಿಂದ ಅಂಬಾರಿ, ಅಂಬಾರಿ ಒಳಗಿಂದ ರಾಜ ಕುಂತಾನೆ. ಅದ್ದೂರಿ ಆಗಿರ್ತಕ್ಕಂಥ ಮೆರವಣಿಗೆಯಿಂದ ಬರ್ಲಿಕ್ಕತ್ತದೆ. ಎಲ್ಲಾ ಕಡೆನೂ ಕೂಡ ನೋಡ್ಲಿಕ್ಕತ್ತಾನ. ಮ್ಯಾಲ ಕೂತ್ಕೊಂಡು ಎಲ್ಲ ಕಡೆ ನೋಡೋವನ್ನಲ್ರಿ. ಒಂದು ಕಡೆಗೆ ಒಂದು ಕಡೆಗೆ ಅಂದ್ರೆ ದಂಡಿಗೆ ಅಂದ ಹೆಣ್ಣು ಮಕ್ಕಳು ಕುಂತ ನಿಂತಾರ, ಇನ್ನೊಂದು ಕಡೆಗೆ ಅಂದ ಗಂಡು ಮಕ್ಕಳೆಲ್ಲ ಮೆರವಣಿಗೆ ಮುಂದೆ ಅಂದ ಜಯ ಹೊಡಿತಾರ, ಕುಣಿದಾಡ್ತಾರ. ರಾಜನ ಗೆದ್ದು ಬಂದಿರ್ತಕ್ಕಂಥ ಖುಷಿ ಒಳಗೆ ಯಾವಾಗ ಹಿಂಗೆ ಎಲ್ಲ ಕಡೆನೂ ಕೂಡ ನೋಡ್ತಾ ನೋಡ್ತಾ ಬರುದ್ರೊಳಗಾಗಿ ಆ ಮೆರವಣಿಗೆ ಎಲ್ಲಿ ಬಂತು ಅಂತಕೊಂಡು ಕೇಳಿದ್ರ ಮಹಾದೇವಿ ಅಕ್ಕನ ಮನೆ ಮುಂದೆ ಬಂತು. ನೋಡ್ರಿ, ಮಹಾದೇವಿ ಮನೆ ಮುಂದೆ ಬಂತು. ಇಡೀ ಊರು ಹೊರಗಿನಿಂದ ಮೆರವಣಿಗೆ ಪ್ರಾರಂಭ ಆಗ್ಯದೆ. ಸಾವಿರ ಸಾವಿರ ಜನ ಹೆಣ್ಮಕ್ಳು ನಿಂತಾರೆ. ಎಲ್ಲ ಹೆಣ್ಮಕ್ಳನ್ನು ಕೂಡ ನೋಡ್ಕೊತಂದ ಬಂದಾನೆ. ಯಾವಾಗಿಂದ ನೋಡ್ತಾ ನೋಡ್ತಾ ಬರುವಂತ ಪ್ರಸಂಗದ ಒಳಗ ಯಾವಾಗಿಂದ ಮಹಾದೇವಿ ಅಕ್ಕನ ಮನೆ ಬಂತು, ಅವಾಗ ಅರಮನೆ ಯಾವ ಆ ಆನೆ ಮೇಲೆ ಕುತ್ಕೊಂಡಿರ್ತಕ್ಕಂಥ ರಾಜ ಅವನ ದೃಷ್ಟಿ ಎಲ್ಲಿ ಹೋಯ್ತು ಅಂತಕೊಂಡು ಕೇಳಿದ್ರ ಮಾದೇವಿ ಮೇಲೆಂದ ಹೋಯ್ತು. ನೋಡಿ, ಮಾದೇವಿ ಮೇಲಂದ ಹೋಯ್ತು. ಅದು ಎಂಥ ದೃಷ್ಟಿ ಏನ್ರಿ, ನೋಡ್ತಕ್ಕಂಥ ದೃಷ್ಟಿ ಒಳಗನು ಕೂಡ ಬೇರೆ ಬೇರೆ ಇದೆ. ಬರೇ ದೃಷ್ಟಿ ಭಗವಂತ ನೋಡಕ್ಕೆ ಕಣ್ಣು ಕೊಟ್ಟಾನ, ಒಪ್ತೀವಿ. ಆದ್ರ ನೋಡುವಂಥ ಭಾವನೆಗಳನ್ನು ಕೊಟ್ಟಾನಲ್ಲ, ಅದು ಒಳ್ಳೆ ಭಾವನೆಯನ್ನು ಕೊಟ್ಟಾನ, ಎರಡು ಭಾವನೆಯನ್ನು ಕೊಟ್ಟ, ಏನ್ರಿ ಕೆಟ್ಟ ಭಾವನೆಯನ್ನು ಕೂಡ ಕೊಟ್ಟಾನ. ಪರಮಾತ್ಮ ಈ ಭೂಮಿ ಮೇಲೆ ನಮ್ಗೆ ಎಲ್ಲಿನೂ ಕೂಡ ಒಂದೊಂದು ಇಟ್ಟಿಲ್ಲ, ಎಲ್ಲವನ್ನು ಕೂಡ ಎರಡೆರಡು ಕೊಟ್ಟಾನೆ. ನೋಡ್ತಕ್ಕಂಥ ಕಣ್ಣುಗಳನ್ನ ಏನ್ರಿ, ಉಸಿರಾಡ್ತಕ್ಕಂಥ ಮೂಗನ್ನ, ನುಡಿತಕ್ಕಂಥ ನಾಲಿಗೆಯನ್ನ ನೋಡಕ್ಕೆ ನಮಗೆ ಒಂದೇ ಕಾಣ್ತಿಲ್ಲ ನಾಲಿಗೆ, ಇದ್ರ ಎರಡು ಅದಾವ. ಒಂದು ಸತ್ಯವನ್ನು ಹೇಳ್ತದೆ, ಒಂದು ಸುಳ್ಳು ಹೇಳ್ತದೆ. ನಡಿತಕ್ಕಂಥ ಕಾಲುಗಳೆರಡು, ದಾನ ಮಾಡ್ತಕ್ಕಂಥ ಕೈಗಳಂದ ಎರಡು. ಏನ್ರಿ ಈ ಜೀವನದ ಒಳಗ ಎಲ್ಲವನ್ನು ಕೂಡ ಎರಡೆರಡು ಕೊಟ್ಟಾನಲ್ಲ, ಆದ್ರ ಇನ್ನೊಂದನ್ನು ಎರಡು ಕೊಟ್ಟಾನ. ಯಾವುದು ಹೊತ್ತುಕೊಂಡು ಕೇಳಿದ್ರೆ ಭಾವನೆಗಳ ಕೂಡ ಎರಡು ಕೊಟ್ಟಾನ. ಒಂದು ಒಳ್ಳೆ ಭಾವನೆ ಕೊಟ್ಟಾನ, ಇನ್ನೊಂದು ಕೆಟ್ಟ ಭಾವನೆ ಕೊಟ್ಟಾನ. ಯಾವಾಗಿಂದ ರಾಜ ರಾಜ ಅಂಬಾರಿ ಒಳಗಿಂದ ಕೂತ್ಕೊಂಡಿರ್ತಕ್ಕಂಥ ರಾಜ ಮಹಾದೇವಮ್ಮನನ್ನ ನೋಡದ್ನಲ್ಲ, ನೋಡುದೇನು ಕೆಟ್ಟದೇನಲ್ಲ, ಆ ಬಾ ನೋಡುವಂಥ ದೃಷ್ಟಿ ಒಳಗ ಕೆಟ್ಟ ಭಾವನೆ ಹೋಯ್ತು. ಏನು ಕೆಟ್ಟ ಭಾವನೆ? ಕಾಮ ಭಾವನೆ ಅಂತಕ್ಕಂಥ ಹೋಯ್ತು. ಮನುಷ್ಯನೊಳಗಂದ ಅರಮನೆ ಒಳಗಂದವ ಆನೆ ಅಂಬಾರಿ ಒಳಗೆ ಕೂತ್ಕೊಂಡಿರ್ತಕ್ಕಂಥ ರಾಜ ನನ್ನ ಬದುಕಿನೊಳಗಿಂದ ಮದುವೆ ಅಂತಕ್ಕಂಥ ಆಗಬೇಕಾಗಿತ್ತು ಅಂದ್ರೆ ಇದೇ ಹೆಣ್ಣಿನನ್ನೇ ನಾನು ಮದುವೆ ಮಾಡ್ಕೋಬೇಕಂತ ತೀರ್ಮಾನ ಮಾಡ್ಕೊಂಡ. ಯಾಕೆ ಅವಳ ರೂಪ, ಅವಳಲ್ಲಿರ್ತಕ್ಕಂಥ ಸೌಂದರ್ಯ ನೋಡ್ರಿ, ಎಲ್ಲಿ ವಿದ್ಯೆ ಇರ್ತದಲ್ಲ ಅಲ್ಲಿ ರೂಪ ತಾನಾಗಿನೇ ಬರ್ತದ. ಹೇಳ್ತಾರಲ್ಲ, ವಿದ್ಯೆಯುಳ್ಳವನ ಮುಖವು ಏನ್ರಿ ಮುದ್ದು ಬರುವಂತೆಕ್ಕು, ವಿದ್ಯೆ ಇಲ್ಲದವನ ಮುಖವು ಹಾಳೂರ ಹದ್ದಿನಂತೆ ಸರ್ವಜ್ಞಾತ.
ಏನ್ರಿ ಹಾಳೂರು ಹದ್ದಿನಂತೆ ಸರ್ವಜ್ಞ ತಗೊಂಡು ಹೇಳ್ತಾನೆ. ವಿದ್ಯೆ ಇದ್ದವನಿಗೆ ವಿದ್ಯೆ ಇತ್ತು ತಪಸ್ಸಿತ್ತು ಅಂತ ತಿಳ್ಕೊಂಡಂದ್ರ ನೋಡ್ರಿ, ಒಬ್ಬೊಬ್ರು ಸ್ವಾಮಿಗಳನ್ನ ಹೆಂಗ ಕಾಣ್ತಿರ್ತಾರ ತಗೊಂಡು ಕೇಳಿದ್ರ, ಯಾಕಟ್ಟು ಚೆನ್ನಾಗಿ ಕಾಣ್ತಾರ ತಗೊಂಡು ಕೇಳಿದ್ರ ಅವರಲ್ಲಿ ತಪಸ್ಸಿನ ಶಕ್ತಿ ಇರ್ತದ, ಜ್ಞಾನ ಇರ್ತದಲ್ಲ, ನೋಡಕ್ಕೆ ಅವ್ರಿಗೆ ಹೆಂಗೆ ಕರ್ಗೆ ಹಾಕಿರ್ಲಕ್ಕ ನೋಡೋರಿಗೆ ಅಂದ್ರೆ ಚಂದ ಕಾಣ್ತದ. ನೋಡ್ರಿ ವಿದ್ಯಾವಂತ ಮಕ್ಕಳು ನೋಡ್ರಿ, ಒಳ್ಳೆ ಚೆನ್ನಾಗಿ ಅಂದ್ರೆ ಸಾಲಿ ಕಲಿತಿದ್ರು ಹತ್ತಿಕೊಂಡಂದ್ರ ಏನ್ರಿ ಆ ಮಕ್ಕಳನ್ನ ನೋಡ್ರಿ, ಒಳ್ಳೆ ವಿದ್ಯಾವಂತ ಮಕ್ಕಳ ಮುಖ ನೋಡ್ರಿ, ಇವೇನ ಗುಂಡಿ ಬಿಚ್ಕೊಂಡು ತಿರುಗ್ತಾವ ನೋಡ್ರಿ. ಏನ್ರಿ ಗುಂಡಿ ಬಿಚ್ಕೊಂಡು ತಿರುಗಿ ಎಲ್ಲರ ಡಿ ಜೆದಾಗ ಡ್ಯಾನ್ಸ್ ಹೊಡೆದು ಎಣ್ಣೆ ಹೊಡೆದು ತಿರುಗ್ತಿರ್ತಾರೆ. ಅವಕೂರು ಮಾರಿ ನೋಡ್ರಿ, ಒಳ್ಳೆ ವಿದ್ಯೆ ಇರ್ತಕ್ಕಂಥವ್ರ ಮುಖ ನೋಡ್ರಿ ನೀವು, ಹಿಂಗೆ ಬಂಗಾರ ಬಂಗಾರ ಕಣ್ಣಂಗೆ ಕಾಣ್ತಾವ್ರಿ. ವಿದ್ಯೆ ಇರ್ತಕ್ಕಂಥ ಮಕ್ಕಳು ಬಂಗಾರ ಕಣ್ಣಂಗಿಂದ ಕಾಣ್ತವೆ. ಯಾವಾಗ ಇಲ್ಲಿ ತಾಯಿ ಹತ್ರದಿಂದ ಒಂದು ಕಡೆಗೆ ಜ್ಞಾನವಾದ, ಇನ್ನೊಂದು ಕಡೆಗೆ ರೂಪ ಅದ. ಯಾವಾಗ ಮಹಾದೇವಿ ಅಂತ ಸಾವಿರ ಸಾವಿರ ಜನರದ ಒಳಗ ಆ ಮಹಾದೇವನೇ ಅಟ್ಟು ಚಂದ ಕಾಣಬೇಕಾಗಿತ್ತು ಅಂತಂದ್ರ, ರಾಜನ ಮನಸ್ಸಿಗಂದ ಹಿಡಿಸ್ಬೇಕಾಗಿತ್ತು ಅಂತಂದ್ರ ಆ ಮಹಾದೇವಿ ಅಕ್ಕ ಎಟ್ಟ ರೂಪವತಿಯಾಗಿರ್ಬೇಕು. ಯಾವಾಗಿಂದ ಆನಿ ಮಗ್ಲನಂದ ಮಂತ್ರಿ ನಡೆದಿದ್ದ, ಏ ಮಂತ್ರಿ ಬಾಯಿಲಿ ಬಾಯಿಲಿ ಎತ್ತಿಕೊಂಡಂದ. ಏನು ಪ್ರಭು ಅಂದ. ಏನಿಲ್ಲ, ಅಲ್ಲಿ ಅಲ್ಲಿ ಹುಡುಗಿ ನಿಂತೈತಲ್ಲ, ಅದಕ್ಕೆ ಯಾರ ಮಗಳು ಯಾರ ಮನೆತಂದಕ್ಕೆ ವಿಚಾರ ಮಾಡ್ಕೊಂಡು ಬಂದ ನನಗೆ ಹೇಳ್ಬೇಕು. ರಾಜಾಜ್ಞೆ ಯಾವಾಗಿಂದ ರಾಜಾಜ್ಞೆ ತಂದಾಗ ಮಂತ್ರಿಗಂದ ಮೀರಕಂದ ಆಗಂಗಿಲ್ಲ. ನೇರವಾಗಿ ನಾ ಮನೆತನಕ್ಕಿಂದ ಹೋದ, ಹೋಗಿ ವಿಚಾರ ಮಾಡ್ದ. ಯಾರಿದ್ರು ಹೊತ್ತುಕೊಂಡು ಕೇಳಿದ್ರ ಒಬ್ಬ ಸಣ್ಣ ವ್ಯಾಪಾರಿ ಯಾವ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರ ಒಬ್ಬಳೇ ಒಬ್ಬಳ ಮಗಳದಾಳ, ಆಕಿನ ಬಿಟ್ಟರೆ ಅಂದ್ರೆ ಬೇರೆ ಮಕ್ಕಳಿಲ್ಲ ಅವರಿಗೆ, ಮಾದೇವಿ ಒಬ್ಬಕಿನೇ ಮಗಳದಾಳ. ಹಿಂಗ ಹಂಗಿತ್ತು ಅಂದ್ರೆ ಅಂದ್ರೆ ಮೆರವಣಿಗೆಯಿಂದ ಬೇಗ ಬೇಗ ಅಂತ ಹೋಗ್ಲಿ ಎತ್ತಿಕೊಂಡ. ನೋಡ್ರಿ ಒಂದು ಮಾತು ಹೇಳ್ತಾರ, ವಿದ್ಯಾತುರಾಣಂ ನ ಸುಖಂ ನ ನಿದ್ರಾತ್. ಏನ್ರಿ ವಿದ್ಯಾ ಕಲಿಬೇಕನ್ನತಕ್ಕಂಥವನಿಗೆ ಏನ್ರಿ ಹೊಟ್ಟೆ ತುಂಬ ಅನ್ನ ಇರಂಗಿಲ್ಲ, ಕಣ್ಣು ತುಂಬ ನಿದ್ದೆ ಇರಂಗಿಲ್ಲ. ಯಾವ ಹೊಟ್ಟೆ ತುಂಬ ಉಣಂಗಿಲ್ಲ, ಯಾವ ಕಣ್ಣು ತುಂಬ ಅಂದ ಏನ್ರಿ ಚಂತನ ಮಕ್ಕಳಂಗಿಲ್ಲಲ್ಲ, ಅದೇ ಮಕ್ಕಳಿಗೆ ವಿದ್ಯೆ ಹತ್ತದ. ನೀವು ಬುಟ್ಟಿಗಡ್ಲೆ ತಿಂದು ಲಾಸ್ಟ್ ಬೆಂಚಿಗೆ ಕೂತು ಹೋಗಿ ನಿದ್ದೆ ಮಾಡಿದ್ರೆ ಬುದ್ಧಿ ಹತ್ತದನು ಏನ್ರಿ? ಏನಂತಾರ ವಿದ್ಯಾ ಕಲಿಬೇಕಂತಕ್ಕಂಥ ಆಸಕ್ತಿ ಇರ್ತಕ್ಕಂಥವನಿಗೆ ಹೇಳ್ತಲ್ಲ, ವಿದ್ಯಾತುರಾಣಂ ನ ಸುಖಂ ನ ನಿದ್ರಾ. ಆ ಮಗುವಿಗೆ ವಿದ್ಯಾ ಕಲಿಬೇಕಂತಕ್ಕಂಥ ಮಕ್ಕಳಿಗೆ ಸುಖ ಇರಂಗಿಲ್ಲ, ಕಣ್ಣು ತುಂಬ ನಿದ್ದೆ ಇರಂಗಿಲ್ಲ. ಅದಕ್ಕಾಗಿ ವಿದ್ಯಾ ಕಲಿತಕ್ಕಂಥ ಮಕ್ಕಳು ಹೆಂಗಿರ್ಬೇಕಂತಂದ್ರೆ ಅಲ್ಪಾಹಾರಿ ಸ್ವಹನ ನಿದ್ರಾ ಅಂತಕೊಂಡು ಕರೀತಾರೆ. ವಿದ್ಯಾ ಕಲಿತಕ್ಕಂಥ ಮಕ್ಕಳು ಹೆಂಗಿರ್ಬೇಕಂತಂದ್ರೆ ಅಲ್ಪಾಹಾರಿ, ಸ್ವಲ್ಪ ಊಟ ಮಾಡಬೇಕು. ಏನ್ರಿ ಸ್ವಾನ ನಿದ್ರಾ ಅಂದ್ರೆ ನಾಯಿ ಹಂಗಂದ ನಿದ್ದೆ ಮಾಡಬೇಕು. ನಾಯಿ ಎಟ್ಟೆ ಎಚ್ಚರದಾಗ ನಿದ್ದೆ ಮಾಡ್ತದ್ರಿ, ಒಂದು ಸ್ವಲ್ಪ ಸುಳುಕಂದ್ರೆ ಸಾಕು ಥಟ್ಟನಂಗಂದ ಎದ್ದು ಕುಂದಿರ್ತದ. ನಮ್ಮ ಹಂಗೆ ಎದ್ದು ಕುಂದಿರ್ತಾವನು ಮ್ಯಾಲ ಕಲ್ಲು ಬಿದ್ರು ಹೇಳಲ್ಲ, ಯಾಕಂದ್ರೆ ಬುಟ್ಟಿಗಡ್ಲೆ ತಿಂದಿರ್ತಾವ. ಏನ್ರಿ ತಿನ್ನೋದು ವಾರ ವಾರ ನಿದ್ದೆ ಹೊಡ್ಯೋದು, ಮತ್ತು ಮುಂಜಾನೆ ಹೇಳೋದು, ಮಮ್ಮಿ ನನಗೆ ನಿದ್ದೆನೇ ಆಗಿಲ್ಲ ಮಮ್ಮಿ, ಎದ್ದ ನೆಟ್ಟಕ್ಕೆ ಒಂಬತ್ತಕ್ಕೆ ಏನ್ರಿ ನೀವು ಏನಂತೀರ, ಅಯ್ಯ ನನ್ನ ಮಗ ಸಾಲಿ ಕಲ್ತೇವೆ ಚಂದ ನಿದ್ದೆ ಮಾಡ್ಲತ್ ನೀವಂತೀರಿ. ಚಂದ ನಿದ್ದೆ ಮಾಡಿದ್ದು ಎಂದು ಕೂಡ ಬುದ್ಧಿ ಕಲಿಯಲ್ಲ ಏತಿಲ್ಲ. ಮಕ್ಕಳಿಗೆ ಅಂದ್ರೆ ವಿದ್ಯಾ ಕಲಿತಕ್ಕಂಥ ಮಕ್ಕಳಿಗೆ ತ್ರಾಸಿರಬೇಕು. ಹೆಂಗಿರ್ಬೇಕು ಅಂತಕೊಂಡು ಹೇಳ್ತಾರಲ್ಲ, ಅಲ್ಪಾಹಾರ ಸ್ವಾನ ನಿದ್ರ ಅಂದ್ರೆ ಸ್ವಲ್ಪ ಉಣ್ಬೇಕು ಏನ್ರಿ, ಸ್ವಲ್ಪ ನಿದ್ದೆ ಮಾಡಬೇಕು. ಅಂಥ ಮಕ್ಕಳಿಗೆ ಮಾತ್ರ ವಿದ್ಯೆ ಹತ್ತದೆ ಹೊರತಾಗಿ ಬೇರೆದಿಂದ ಹತ್ತಂಗಿಲ್ಲ. ಇಲ್ಲಿ ಇನ್ನೊಂದು ಮಾತಂದ ಹೇಳ್ತಾರೆ ಅದೇ ಸಂಸ್ಕೃತದೊಳಗರೆ, ಹೆಂಗ ವಿದ್ಯಾತುರಾಣಂ ನ ಸುಖಂ ನ ನಿದ್ರ ತಿಳ್ಕೊಂಡು ಹೇಳಿದ್ರಲ್ಲ, ಇನ್ನೊಂದು ಮಾತು ಹೇಳ್ತಾರೆ ಈ ರಾಜಕ್ಕೆ ಸಂಬಂಧಪಟ್ಟಂಗ, ಕಾಮಾತುರಾಣಂ ನ ಭಯಂ ನ ಲಜ್ಜ. ಕಾಮಾತುರಾಣಂ ನ ಭಯಂ ನ ಲಜ್ಜ ಅಂದ್ರ ಕಾಮದ ಆತುರನಾಗಿರ್ತಕ್ಕಂಥವನಿಗೆ ನಾ ಯಾರು, ನಾ ಎಲ್ಲಿ ಕುಂತೀನಿ, ನಾ ಹೆಂಗದನಿ, ನನ್ನ ಸ್ಥಾನ ಏನು, ನನ್ನ ಮಾನ ಏನು, ಇದು ಯಾವುದು ಕೂಡ ಅರಿವಿರಂಗಿಲ್ಲತ್ತ ಕಣ್ಣಿಗೆ ಪರಿ ಬಂದ್ಬಿಡ್ತಾವತ್ತೆ. ಕಾಮದ ಆತುರನಾಯ್ತವಲ್ಲ, ಯಾವಾಗ ಮಹಾದೇವಮ್ಮನ ನೋಡ್ದ, ಅವಳ ಸೌಂದರ್ಯವನ್ನು ನೋಡ್ದ, ಯಾವಾಗ ಅವಳ ಜೊತೆಯೊಳಗೆ ಮಾತಾಡ್ಲಿ, ಯಾವಾಗ ಅವಳ ಜೊತೆಯೊಳಗೆ ನಾನು ಮದುವೆ ಮಾಡ್ಕೊಳ್ಳಿ, ಯಾವಾಗ ಅವಳ ಜೊತೆಯೊಳಗೆ ನಾನು ಕೂಡ್ಲಿ. ನೋಡ್ರಿ, ಕಾಮದ ಆತುರ ಆಲಕತ್ತದೆ. ಏ ಮೆರವಣಿಗೆ ಬೇಗ ಬೇಗ ಅಂತ ಹೋಗ್ಲಿ. ಯಾವಾಗಿಂದ ಅರಮನೆ ಮುಂದೆ ಮೆರವಣಿಗೆ ಬಂದು ನಿಂತು ಹಿಂಗೆ ನಿಂತ್ಕೊಂಡಿರ್ತಕ್ಕಂಥ ಪ್ರಸಂಗದ ಒಳಗ ರಾಜ ಆನೆ ಮೇಲಿಂದ ಕೆಳಗಿಳದ, ನೇರವಾಗಿ ಅಂದ ಅರಮನೆ ಒಳಗಿಂದ ಹೋದ. ಹೋಗಿ ಅಂದ ಮಂತ್ರಿಗಂದ ಕರೆದ. ಮಂತ್ರಿಗೇನಂತ ನೋಡು, ಅದು ಏನು ಹುಡುಗಿನಿಂದ ನೋಡಿದ್ದಲ್ಲ, ಆ ಹುಡುಗಿ ಮೇಲೆ ನನ್ನ ಮನಸ್ಸಾಗ್ಯದೆ, ಆ ಹುಡುಗಿ ಜೊತೆ ಒಳಗೆ ನಾನು ಮದುವೆ ಆಗಬೇಕು, ಹೋಗಿ ನೀ ಅಂದ ಅವಳನ್ನ ಒಪ್ಪಿಸಿ ಬಾ ಅಂತ ಕೂಡ ಮಂತ್ರಿಗಂದ. ಮಂತ್ರಿ ಅಂತಾನೆ, ಪ್ರಭು ತಾವು ಯಾರು, ತಮ್ಮ ಸ್ಥಾನ ಏನು, ಅವ್ರ ಸ್ಥಾನ ಏನು, ಈ ರಾಜ್ಯವನ್ನು ಆಳತಕ್ಕಂಥ ರಾಜರು ತಾವು. ಮಂತ್ರಿ ಅಂದ ಕೌಶಿಕ ಮಹಾರಾಜನಿಗೆ ಅಂತ ಹೇಳಕತ್ತಾನೆ, ಈ ರಾಜ್ಯವನ್ನು ಆಳತಕ್ಕಂಥ ರಾಜರು ತಾವು. ರಾಜ ಪ್ರತ್ಯಕ್ಷ ದೇವರ ತಗೊಂಡು ಹೇಳ್ತಾರೆ. ಈ ರಾಜ್ಯವನ್ನು ಆಳತಕ್ಕಂಥ ರಾಜ ಪ್ರಜೆಗಳಿಗೆಲ್ಲ ದೇವರಿದ್ದಂಗ, ಅಟ್ಟಿಯಲ್ಲ ಏನ್ರಿ ರಾಜ ಕಣ್ಣಿಗೆ ಕಾಣತಕ್ಕಂಥ ತಂದಿದ್ದಂಗ, ಮಕ್ಕಳಿಗೆಲ್ಲ ಪ್ರಜೆಗಳಿಗೆಲ್ಲ ತಂದಿದ್ದಂಗ. ಒಬ್ಬ ತಂದಿ ಮಗಳ ಮೇಲೆ ಮನಸ್ಸು ಮಾಡೋದು ಇದು ಯಾವ ನ್ಯಾಯ ಅಂದ ಮಂತ್ರಿ. ನೋಡು, ಮಂತ್ರಿ ಹೇಳಕತ್ತಾನ ರಾಜನಿಗೆ ಏನಂತಾನವ, ನೀವು ಈ ಪ್ರಜೆಗಳಿಗೆಲ್ಲ ದೇವರಿದ್ದಂಗ, ಒಂದು ಕಡೆಗೆ ನೀವು ಪ್ರಜೆಗಳಿಗೆಲ್ಲ ತಂದಿದ್ದಂಗ ತಂದಿದ್ದಂಗಲ್ರಿ. ನಮ್ಮನ್ನು ಜ್ವಾಕಿ ಮಾಡ್ತಕ್ಕಂಥವ್ರು ಯಾರು? ಅವತ್ತಿನ ದಿನಮಾನದೊಳಗಿಂದ ರಾಜರು ನಮ್ಮನ್ನು ಜ್ವಾಕಿ ಮಾಡ್ತಿದ್ರು. ಆದ್ರೆ ಇವತ್ತ ಇವತ್ತು ನಮ್ಮನ್ನು ಜ್ವಾಕಿ ಮಾಡೋರು ಯಾರು ಒತ್ತಿಕೊಂಡಂತ ಕೇಳಿದ್ರ, ನಮ್ಮ ತಾಲೂಕಿನ M L A, M P, ಇವ್ರೇನು ಮಿನಿಸ್ಟರ್ ಅದಾರಲ್ಲ ಇವರು. ನಾ ಸುಮ್ಮನೆ ಒಂದು ಮಾತು ಹೇಳ್ತಿದ್ದೆ ನಿಮಗ. ಹಿಂದೆ ಕೃಷ್ಣ ಏನ್ರಿ, ಕೃಷ್ಣ ಪಂಚ ಪಾಂಡವರಿಗೆ ಕರೆದ ಒಂದು ಮಾತು ಹೇಳಂತೆ. ಏನು ಮಾತ ನೋಡ್ರಪ್ಪ, ಐದು ಜನ ಒಂದೊಂದು ದಿಕ್ಕಿಗೆ ಅಂದ ಹೋಗ್ರಿ, ಹೋಗಿ ಜಗತ್ತಿನೊಳಗಿನ ಅದ್ಭುತಗಳನ್ನು ನೋಡಿ ಬರ್ರಿ ಎತ್ತುಕೊಂಡ್ ಹೇಳದ್ನತ್ತ. ಅದ್ಭುತ ಎತ್ತುಕೊಂಡಂದ್ರೆ ಏನೋ ಆಶ್ಚರ್ಯ ಪಡ್ತಕ್ಕಂಥದ್ದು, ಎಲ್ಲಿಂದು ನೋಡಿರ್ಲಿಕ್ಕಿಲ್ಲ ಅಂಥವನ್ನ ನೋಡಿ ಬರ್ರಿ ಎತ್ತುಕೊಂಡ ಕಳಿಸ್ದ. ಆಯ್ತು ಎತ್ತುಕೊಂಡೊಂದು ನಕುಲ ಸಹದೇವರು ಒಂದು ಕಡೆಗೆ ಹೋದರು, ಧರ್ಮರಾಜ ಒಂದು ಕಡೆಗೆ ಹೋದ, ಭೀಮ ಒಂದು ಕಡೆಗೆ ಹೋದ, ಏನ್ರಿ ಅರ್ಜುನ ಒಂದು ಕಡೆಗೆ ಅಂದ ಹೋದ. ತಿಂಗಳಾಯ್ತು, ಆರು ತಿಂಗಳಾಯ್ತು, ಆರು ತಿಂಗಳು ಬಿಟ್ಟು ನಕುಲ ಸಹದೇವರಿಂದ ಬಂದರು. ಇವರಿಬ್ರು ಸಣ್ಣವ್ರಲ್ಲ, ಇಬ್ರು ಬಂದರು. ಯಾವಾಗಿಂದ ಬಂದರು? ಕೃಷ್ಣ, ನಾವು ಈ ಜಗತ್ತಿನೊಳಗಿಂದ ಒಂದು ಅದ್ಭುತವನ್ನು ನೋಡಿ ಬಂದೀವಿ.
ಅವಾಗಿಂದ ಕೃಷ್ಣ ಕೇಳ್ದ, ಏನು ಅದ್ಭುತ ನೋಡಿ ಬಂದಿದ್ದೀಪ್ಪ, ಏನು ಅದ್ಭುತ ನೋಡಿ ಬಂದಿದಿ? ಇಲ್ಲ, ಹಿಂಗೆ ಒಬ್ಬನ ಹೊಲದಾಗಂದ ಏನ್ರಿ, ಒಬ್ಬನ ಹೊಲದಾಗ ಮೂರು ಬಾವಿ ಅದಾವ. ಲಕ್ಷ್ಯ ಕೊಡ್ರೆ, ಈಗ ಈಗಿನ ಅದ್ಭುತ ಆಮೇಲೆ ಹೇಳ್ತೀನಿ ನಾನು ನಿಮ್ಗೆ. ಮೂರು ಬಾವಿಗಳದಾವೆ. ಈ ಮೂರು ಬಾವಿ ಹೆಂಗವ ತಿಳ್ಕೊಂಡ್ರ ಒಂದನ್ನ ಬಿಟ್ಟಂದ್ರೆ ಒಂದಿಲ್ಲ ಏನ್ರಿ, ಒಂದೇ ಒಂದೇ ಕಡೆಗಿನೇ ಒಂದೇ ಸಾಲಿನೊಳಗೆ ಮೂರು ಬಾವಿಗಳದಾವ. ಆದ್ರೆ ಆಶ್ಚರ್ಯ ಏನು ತಿಳ್ಕೊಂಡ ಕೇಳಿದ್ರ, ಆ ಕಡೆ ಬಾವಿನೂ ಕುಣದ ತುಂಬ್ಯದ, ಈ ಕಡೆ ಬಾವಿನೂ ಕುಣದ ತುಂಬ್ಯದ, ನಡಬರ್ಕಿನ ಬಾಯಾಗ ಒಂದು ಹನಿ ನೀರಿಲ್ಲ. ನೋಡಿ, ಆಶ್ಚರ್ಯ ಅಲ್ರಿ, ಮೂರು ಬಾವಿ ಅದಾವ, ಒಂದೇ ಕಡೆಗೆ ಅದಾವ. ಎಲ್ಲರೂ ಯಾರಾದ್ರೂ ಬೋರ್ ಇತ್ತು ಅಂದ್ರೆ ಅಲ್ಲಿ ಹೊಡೆದಿದ್ರು ತನ ಆ ಬೋರಿ ನೀರು ಇದು ಈ ಬೋರ್ ಜೋಗತ್ತದ. ಹೇಗ್ರಿ, ಆ ಬಾವಿ ನೀರಿಂದ ಈ ಬಾವಿ ನೀರಿಂದ ಜೋಗತ್ತದ. ಆದ್ರೆ ಆಶ್ಚರ್ಯ ಏನು ಮತ್ತುಕೊಂಡು ಕೇಳಿದ್ರ, ಈ ಈ ಕಡೆ ಬಾವಿನೂ ಕೂಡ ತುಂಬ್ಯದೆ, ಈ ಕಡೆ ಬಾವಿನೂ ಕೂಡ ತುಂಬ್ಯದೆ, ಆದ್ರೆ ಮಧ್ಯದೊಳಗಿರ್ತಕ್ಕಂಥ ಬಾವಿ ಒಳಗ ಒಂದು ಹನಿ ನೀರಿಲ್ಲ. ಇದು ಆಶ್ಚರ್ಯ ನೋಡಿ ಬಂದ. ಇದು ಆಶ್ಚರ್ಯನಲ್ರಿ. ಆಯ್ತಪ್ಪ, ನೀವು ನೋಡಿ ಬಂದಿರಿ, ಕುಂದ್ರಿ. ಇವ್ರು ಕುಂದ್ರದ್ರೊಳಗ ಅರ್ಜುನ್ ಬಂದ. ಕೃಷ್ಣ, ನಾನು ಒಂದು ಅದ್ಭುತವನ್ನು ನೋಡಿ ಬಂದೀನಿ. ಏನು ಅದ್ಭುತ? ಯಾರು ನೋಡದೆ ಇರ್ತಕ್ಕಂಥ ನೋಡಿ ಬಂದಿ ನಾನು ಅದ್ಭುತ. ಏನು ಅದ್ಭುತ ಅಂತಕೊಂಡು ಕೇಳಿದ್ರ, ಒಂದು ಆಕಳದೆ, ಆಕಳ ಕರಿಗೆ ಹಾಲು ಕುಡ್ಸಂಗಿಲ್ಲ, ತನ್ನ ಮಲಿ ತಾನೇ ಕುಡಿತದ. ಇದು ಅವತ್ತಿನ ಅದ್ಭುತ ಇದು. ಇವತ್ತು ನಾವು ಕುಡಿತಿರ್ತಾವ ನೋಡ್ರಿ ನೀವು, ಹಂಗೆ ಅಡ್ಡ ಕಟ್ಟಿಗೆ ಗಿಡಿಗೆ ಕಟ್ಟಿರ್ತಾರೆ, ಇಲ್ಲ ನಡಬರ್ಕಂದ್ರೆ ಚೀಲ ತಟ್ಟು ಗಿಟ್ಟು ಕಟ್ಟಿರ್ತಾರೆ. ತನ್ನ ಮಲೆಯಿಂದ ತಾನೇ ಕುಡಿತದೆ ಒಂದು ಆಕಳ, ತನ್ನ ಮಲಿ ತಾನೇ ಕುಡಿತದೆ. ಇದನ್ನ ನೋಡಿ ಬಂದಿ ನಾನು. ಹೌದಪ್ಪ, ಇದನ್ನು ಆಶ್ಚರ್ಯ ಕುಂದ್ರತ್ತಿಕೊಂಡ. ಅಟ್ಟನಕ ಭೀಮ್ ಬಂದ. ಕೃಷ್ಣ, ನಾನು ಒಂದು ಅದ್ಭುತ ನೋಡಿ ಬಂದಿನಿ. ಯಾವುದನ್ನ? ಹಂಸ ಪಕ್ಷಿ ಅಂದ ಮಾಂಸ ತಿನ್ನೋದನ್ನ ನೋಡಿ ಬಂದಿನಿ ಅಂದ. ಹಂಸ ಪಕ್ಷಿ ಮಾ ಮಾಂಸ ತಿನ್ನೋದನ್ನ. ಹಂಸ ಎಟ್ಟ ಪವಿತ್ರವಾಗಿರ್ತಕ್ಕಂಥ ಪಕ್ಷಿ ನಿಮ್ಗೆ ಗೊತ್ತದನು? ಒಂದು ಬಕೆಟ್ ನೀರಿನೊಳಗೆ ಒಂದು ವಾಟಕ ಹಾಲು ಹಾಕಿದ್ರ ಹಾಲನ್ನು ಅಟ್ಟೇ ಕುಡಿತದೆ ಹೊರತಾಗಿ ನೀರು ಮುಟ್ಟಲ್ಲ ಅದು. ಅಟ್ಟು ಪವಿತ್ರ ಪಕ್ಷಿ ಅದು. ಮಾಂಸ ತಿನ್ನೋದರ ದೂರ ಉಳಿತು. ಇವ ನೋಡಿ ಬಂದನ, ಯಾರು? ಭೀಮ ನೋಡಿ ಬಂದನ. ಯಾವುದನ್ನ? ಹಂಸ ಪಕ್ಷಿಯಿಂದ ಮಾಂಸ ತಿನ್ನೋದನ್ನ ನೋಡಿ ಬಂದಿನಿ. ಆಯ್ತಪ್ಪ, ಇದನ್ನು ಅದ್ಭುತ ನೋಡಿ ಬಂದಿ, ಕುಂದ್ರ ತಿಕ್ಕೊಂಡಂದ. ಕೊನೆಗಿಂದ ಧರ್ಮರಾಜ ಬಂದ. ಆ ಧರ್ಮರಾಜ, ನೀನೇನು ನೋಡಿ ಬಂದಿ? ಕೃಷ್ಣ, ನಾನು ಜಗತ್ತಿನೊಳಗಿಂದ ಬಹಳ ದೊಡ್ಡ ಅದ್ಭುತ ನೋಡಿ ಬಂದಿ ನಾನು. ಏನು ಅದ್ಭುತ? ಒಂದು ದೊಡ್ಡದೊಂದು ಬೆಟ್ಟ ಇದೆ, ಆ ಬೆಟ್ಟದ ಕೆಳಗೆ ಒಂದು ಊರದ. ಆ ಬೆಟ್ಟದ ಮೇಲಿಂದ ದೊಡ್ಡದೊಂದು ಕಲ್ಲು ಬಂಡಿ ಬೀಳಕತ್ತಿತ್ತು. ಅರ್ಥ ಐತೆ? ದೊಡ್ಡ ಕಲ್ಲು ಬಂಡಿ ಬೀಳಕತ್ತಿತ್ತು. ಒಂದು ವೇಳೆ ಅದು ಕೆಳಗೆ ಬಿದ್ದು ಬಿಟ್ಟಿದ್ರೆ ಇಡೀ ಕೆಳಗಿರ್ತಕ್ಕಂಥ ಊರೆಲ್ಲ ನಾಶ ಆಗಂತ ಹೋಗಿಬಿಡ್ತಿದ್ರು, ಜನ ಎಲ್ಲ ಸತ್ತು ಹೋಗಿಬಿಡ್ತಿದ್ರು. ಆದ್ರ ಅಂತ ದೊಡ್ಡ ಕಲ್ಲಿನ ಬಂಡಿ ಬೀಳಕತ್ತಿತ್ತು. ಅದು ಬೀಳುದ್ರೊಳಗ ಅದಕ್ಕೊಂದು ಹುಲ್ಲು ಕಡ್ಡಿ ಹಿಡಿದು ನಿಂದ್ರಿಸ್ಯದ ಅನ್ನೋ. ಒಂದು ಹುಲ್ಲು ಕಡ್ಡಿ. ಇದು ಆಶ್ಚರ್ಯ ಅಲ್ರಿ, ಒಂದು ಹುಲ್ಲು ಕಡ್ಡಿ ಹಿಡಿದು ನಿಂದ್ರಿಸ್ಯಾನ. ಇಂಥ ಆಶ್ಚರ್ಯ ಎಲ್ಲರೂ ಕೇಳಿವೇನು ನಾವು? ಇದು ಅವತ್ತಿನ ಆಶ್ಚರ್ಯ. ಆದ್ರೆ ಇವತ್ತಿನ ಆಶ್ಚರ್ಯ ಬಗ್ಗೆ ತಿಳ್ಕೊಬೇಕಲ್ಲ ನಾವು. ಏನ್ರಿ, ನಕುಲ ಸದೇವ್ರು ನೋಡಿ ಬಂದಾರಲ್ಲ, ಮೂರು ಬಾವಿ ಅದಾವ, ಎರಡು ಬಾವಿ ತುಂಬ್ಯಾವ, ನಡಬರ್ಕಿರ್ತಕ್ಕಂಥ ಬಾವ್ಯಾಗ ಒಂದ್ ಹನಿ ನೀರಿಲ್ಲ ತಿಳ್ಕೊಂಡಂದ್ರ ಇದು ಅವತ್ತಿನ ಆಶ್ಚರ್ಯ. ಆದ್ರ ಇವತ್ತಿನ ಆಶ್ಚರ್ಯ ಅಂದ್ರೇನು, ಒಂದೇ ತಾಯಿ ಹೊಟ್ಟೆಲಿ ಅಂದ್ರೆ ಮೂರು ಮಂದಿ ಗಂಡಸು ಮಕ್ಕಳು ಹುಟ್ಟ್ಯಾರ.
ಇವತ್ತಿನ ಆಶ್ಚರ್ಯ ಹೇಳ್ತೀನಿ ನಿಮ್ಗೆ. ಒಂದೇ ತಾಯಿ ಹೊಟ್ಟಿಲಿಂದ ಮೂರು ಮಂದಿಯಿಂದ ಗಂಡಸು ಮಕ್ಕಳನ್ನ ಹುಟ್ಟ್ಯಾರ. ದೊಡ್ಡವನು ದೊಡ್ಡ ಶ್ರೀಮಂತ ಅದನ, ಎಲ್ಲಕ್ಕಿಂತ ಸಣ್ಣವನು ದೊಡ್ಡ ಶ್ರೀಮಂತ ಅದನ. ಆದ್ರೆ ಮಧ್ಯದೊಳಗಿರೋ ಭಿಕ್ಷೆ ಬೇಡಕತ್ಯಾನ, ಬೇಡಕತ್ತಾನಿಲ್ರಿ? ಇದ್ರ ಅರ್ಥ ಮಾಡ್ಕೋರಿ ನೀವು. ಅಂದ್ರೆ ಪ್ರೀತಿ ಕಳ್ಕೊಂಡ ಬದುಕು ಮಾಡ್ಲಕತ್ತೀವಿ ನಾವು. ಅಲ್ಲ, ಮಧ್ಯದೊಳಗಿರ್ತಕ್ಕಂಥ ಮಧ್ಯದೊಳಗಿರ್ತಕ್ಕಂಥ ಭಿಕ್ಷೆ ಬೇಡಕತ್ತಾನ, ಹೊಟ್ಟೆಗೆ ಅನ್ನ ಇಲ್ಲ, ಕಷ್ಟ ಪಡಕತ್ತಾನೆ. ಈ ಕಡೆ ದೊಡ್ಡ ಅಣ್ಣನು ಕೂಡ ಶ್ರೀಮಂತ ಅದಾನ, ಎಲ್ಲಕ್ಕಿಂತ ಸಣ್ಣವನು ಕೂಡ ದೊಡ್ಡ ಶ್ರೀಮಂತ ಅದಾನ. ಆದ್ರೆ ಮಧ್ಯದೊಳಗಿರ್ತಕ್ಕಂಥ ಮಾತ್ರ ಬಡತನದಾಗನಲ್ಲ. ಅರ್ಥ ಮಾಡ್ಕೋಬೇಕು ನೀವು. ನಾವು ಅಣ್ಣ ತಮ್ಮಂದಿರಲ್ಲಿ ಪ್ರೀತಿ ಇಲ್ಲ, ಅಕ್ಕ ತಂಗಿಯರಲ್ಲಿ ಪ್ರೀತಿ ಇಲ್ಲ, ತಾಯಿ ಮಕ್ಕಳಿಂದ ಪ್ರೀತಿ ಇಲ್ಲ. ಯಾಕಿದು ಪ್ರೀತಿ ಬಗ್ಗೆ ನಾ ಹೇಳ್ತೀನಿ ಎತ್ತಿಕೊಂಡಂದ್ರ, ಇವ ದೊಡ್ಡವನು ದೊಡ್ಡ ಶ್ರೀಮಂತ ಅದನಲ್ಲ, ಅವ ನಮ್ಮ ತಮ್ಮಗೇನ ಬಡತನ ಅದಲ್ಲ, ನನಗೇನು ಭಗವಂತ ಬೇಕಾದಟ್ಟು ಕೊಟ್ಟಾನ, ಅದಕ್ಕೆ ನಮ್ಮ ತಮ್ಮಗೆ ಒಂದು ಈಟು ಸಂಪತ್ತು ಕೊಟ್ರೆ ಅವನು ಚಲೋ ಇರ್ತಾನಲ್ಲ ತನ್ನುವಂಥ ಬುದ್ಧಿ ದೊಡ್ಡವನಿಗೆ ಬಂದಿಲ್ಲ. ಮ ಎಲ್ಲಕ್ಕಿಂತ ಸಣ್ಣವನು ಶ್ರೀಮಂತ ಅದನಲ್ಲ, ನಮ್ಮ ನಡುವಿನ ಅಣ್ಣಗ ಭಾಳ ಕಷ್ಟ ಅದಲ್ಲ, ನನಗೆ ಭಗವಂತ ಬೇಕಾದಟ್ಟು ಕೊಟ್ಟನಲ್ಲ, ನನ್ನ ನನ್ನ ಇದ್ದಿದ್ರಾಗ ಒಂದು ಈಟಂದ ಕೊಟ್ರೆ ಅವನು ಚಲೋ ಇರ್ತಾನಲ್ಲ ತನ್ನುವಂಥದ್ದು ತಮ್ಮನು ಬಲ್ಲಿಲ್ಲ. ಕಣ್ಣಾರೆ ನೋಡ್ತಾರ, ಹಂಗ ಜೀವನ ಕಳೀತಾರ. ಅವನು ಬಡತನ ನೋಡ್ತಾರ, ಹಂಗ ಜೀವನ ಕಳೀತಾರ. ಅಂದ್ರ ಅಣ್ಣ ತಮ್ಮಂದಿರಲ್ಲಿ ಪ್ರೀತಿ ಉಳ್ಕೊಂಡಿಲ್ಲ. ನನ್ನವರು ತನ್ನವರು, ಇವ ನಮ್ಮ ಅಣ್ಣ ಅದನಲ್ಲ, ನಮ್ಮ ತಮ್ಮ ಅದಲ್ಲ ತನ್ನುವಂಥ ಪ್ರೀತಿ ಉಳ್ಕೊಂಡಿಲ್ಲ. ಇದು ಒಂದನೇ ಅದ್ಭುತ ಇವತ್ತಿನ ದಿನಮಾನದು. ಇನ್ನು ಎರಡನೇ ಅದ್ಭುತ ಅರ್ಜುನ ನೋಡಿ ಬಂದನಲ್ರಿ, ಆಕಳ ಮ ತನ್ನ ಮಲಿಯಿಂದ ತಾನೇ ಕುಡಿತದ, ಅದು ಅವತ್ತಿನ ಅದ್ಭುತ. ಆದ್ರ ಇವತ್ತಿನ ಅದ್ಭುತ ಏನು ಒತ್ತುಕೊಂಡು ಕೇಳಿದ್ರ, ಇವತ್ತು ಆಕಳ ಯಾರು ಒತ್ತುಕೊಂಡದ ಕೇಳಿದ್ರ, ನಮ್ಮ ಭಾಗದಿಂದ ಎಮ್ ಎಲ್ ಎ, ಎಂ ಪಿಗಳು, ಮಿನಿಸ್ಟ್ರುಗಳಿಂದ ಇವು ಆಕಳಿದ್ದಂಗೆ. ಕರು ಯಾರು? ನಾವೆಲ್ಲ ಕರ ಇದ್ದಂಗ. ಕಲ್ಪನೆ ಇರಲಿ ನಿಮಗ. ಅವರೆಲ್ಲ ಆಕಳಿದ್ದಂಗ. M L A, M P, ಮಿನಿಸ್ಟ್ರುಗಳೇನದ್ರಲ್ಲ ಅವರೆಲ್ಲ ಏನ್ರಿ ಆಕಳಿದ್ದಂಗ. ಆದ್ರೆ ಇಲ್ಲಿ ಕರು ಯಾರು? ನಾವೆಲ್ಲ ಕರುಗಳಿದ್ದಂಗೆ, ನಾವೆಲ್ಲ ಕರುಗಳಿದ್ದಂಗೆ. ಆ ಕಡೆ ನೋಡ್ಬೇಡ್ರಿ ಅವ, ಅದು ನಡೆಯಂಗೆ ನಡೆಯದೆ ಇನ್ನೊಂದು ಎರಡು ದಿವಸ ತೀತ. ಯಾವಾಗ ಆ ಆಕಳಿದ್ದಂಗ ಎಮ್ ಎಲ್ ಎ ಎಂ ಪಿಗಳಂದ ಆಕಳಿದ್ದಂಗ, ನಾವೆಲ್ಲ ಕರುಗಳಿದ್ದಂಗ. ಆಕಳ ಹಾಲು ಯಾರಿಗೆ ಕುಡಿಸ್ಬೇಕ್ರಿ? ಯಾರಿಗೆ ಕುಡಿಸ್ಬೇಕು? ಆಕಳ ಹಾಲು ಯಾರಿಗೆ ಕುಡಿಸ್ಬೇಕು? ಯವ್ವ ತಾಯಿ ಎದೆ ಹಾಲು ಯಾರಿಗೆ ಕುಡಿಸ್ಬೇಕು? ಮಕ್ಕಳಿಗೆ ಕುಡಿಸ್ಬೇಕೇನ? ಹೌದಲ್ರಿ? ಒಂದು ಆಕಳ ತನ್ನ ಕರಿಗೆ ಕುಡಿಸ್ಬೇಕಲ್ಲ ಹಾಲ. ಆದ್ರ ಆಶ್ಚರ್ಯ ಏನು ಒತ್ತಿಕೊಂಡಂದ್ರ ತನ್ನ ಮಲಿ ಆಕಳಂದ ತನ್ನ ಮಲಿ ತಾನೇ ಕುಡ್ದಂಗ. ಇಲ್ಲಿ ಏನದ ತಗೊಂಡು ಕೇಳಿದ್ರ ಅವರೆಲ್ಲ ಆಕಳಿದ್ದಂಗ, ನಾವು ಪ್ರಜೆಗಳೆಲ್ಲ ಮಕ್ಕಳಿದ್ದಂಗ. ನಮಗೆ ಸುಖದಾಗಿಡಬೇಕಾಗಿರ್ತಕ್ಕಂಥ ಎಮ್ ಎಲ್ ಎಂ ಪಿಗಳು, ನಮಗೆ ಸಿಗಬೇಕಾಗಿರ್ತಕ್ಕಂಥ ಸುಖ ಸೌಕರ್ಯ ಸೌಕರ್ಯಗಳು ತಾವೇ ತಿಂದಂದ ತಿರುಗಲಕತ್ತಾರಲ್ಲ, ತಾವೇ ಶ್ರೀಮಂತ ಆಗ್ಲಕತ್ತಾರಲ್ಲ. ಇದು ಇವತ್ತಿನಂದ ಅದ್ಭುತ ಇದು. ಹೌದಲ್ಲ? ನಮ್ಮನ್ನು ಜಾಕ್ ಮಾಡ್ಬೇಕಿಲ್ಲ, ರಾಜ ಆಗಿರ್ತಕ್ಕಂಥ ಪ್ರಜೆಗಳಿಗೆ ಜಾಕ್ ಮಾಡಬೇಕು, ಎಮ್ ಎಲ್ ಎ ಆಗಿರ್ತಕ್ಕಂಥ ತಾಲೂಕಿನೊಳಗಿರ್ತಕ್ಕಂಥ ಪ್ರಜೆಗಳಿಗಂತ ಜಾಕ್ ಮಾಡಬೇಕು. ಇವರು ಸುಖ ದುಃಖಕ್ಕಿಂದ ಆಗಬೇಕು, ಇವ್ರ ಕಷ್ಟಗಳಿಗಿಂದ ಆಗಬೇಕು. ಮ್ಯಾಲ ಬಂದಿರ್ತಕ್ಕಂಥ ಸರ್ಕಾರ ರೊಕ್ಕ ತಾವೇ ತಿಂದಿಂದ ತಾವೇ ತಿರುಗಲಕತ್ತಾರಲ್ಲ, ಇದು ಇವತ್ತಿನ ಅದ್ಭುತ.
ಏನು ಹಂಸ ಪಕ್ಷಿ ಅಂದ ಮಾಂಸ ತಿಂತದೆ, ಭೀಮ್ ನೋಡಿ ಬಂದಾನ. ಹಂಸ ಪಕ್ಷಿ ಅಂದ್ರೆ ಯಾರು? ಜ್ಞಾನಿಗಳು, ಶರಣರು, ಸಂತರು, ಮಹಾತ್ಮರು, ಕ ಕವಿಗಳು, ಸಾಹಿತಿಗಳು, ಇವರೆಲ್ಲ ಏನಿದ್ದಂಗ ಹಂಸ ಪಕ್ಷಿ ಇದ್ದಂಗ. ಇವರೆಲ್ಲ ಪವಿತ್ರವಾಗಿರ್ಬೇಕಾಗದ ಆಗಿರ್ತಕ್ಕಂಥವ್ರು. ಸಾಹಿತಿಗಳಾಗಲಿ ಕವಿಗಳಾಗಲಿ ಏನ್ರಿ ಇವರೆಲ್ಲ ಬರಿತಿರ್ತಾರಲ್ಲ, ಇವರೆಲ್ಲ ಹಂಸ ಪಕ್ಷಿ ಇದ್ದಂಗ. ಆದ್ರೆ ಇವರೆಲ್ಲ ಸಾಹಿತಿಗಳು, ಇವರೆಲ್ಲ ಜ್ಞಾನಿಗಳು ಹೆಂಗಾಗ್ಯಾರ ತಗೊಂಡು ಕೇಳಿದ್ರೆ ಒಂದು ಮಾತು ಹೇಳ್ತೀನಿ ನಿಮ್ಗೆ. ಯಾವನೋ ಒಬ್ಬ ಪುಸ್ತಕ ಬರ್ದನತ್ತ. ಏನಂತ ಪುಸ್ತಕ? ಸೆರೆ ಕುಡಿಯುವುದರಿಂದ ಶರೀರ ಮೇಲಿಂದ ಆಗತಕ್ಕಂಥ ದುಷ್ಪರಿಣಾಮಗಳ ತಗೊಂಡು ಒಂದು ಪುಸ್ತಕ ಬರ್ದನತ್ತ. ಏನು ಪುಸ್ತಕ ಬರ್ದನವ? ಸೆರೆ ಕುಡಿಯುವುದರಿಂದ ದೇಹದ ಮೇಲೆ ಆಗತಕ್ಕಂಥ ದುಷ್ಪರಿಣಾಮಗಳು ಅಂದ್ರೆ ಕೆಟ್ಟದ್ದೇನಾಕ್ಕದ, ಸೆರೆ ಕುಡಿಯೋದ್ರಿಂದ ಕೆಟ್ಟದ್ದೇನಾಕ್ಕದ, ಅದನ್ನು ಪುಸ್ತಕ ಬರ್ದವ. ಏನು ಪುಸ್ತಕ ಮಂದಿ ಖರೀದಿ ಮಾಡಿ ಮಾಡಿ ಏನ್ರಿ ಓದೇ ಓದಿದ್ರು, ಕಂಡಾಪಡಿ ಪುಸ್ತಕ ಮಾರ್ತು, ಮಾರಿ ಅಂದಾದ್ರು ಪುಸ್ತಕ ಮಾರಿದ್ರು ರೊಕ್ಕ ಬತ್ತು. ಯಾವಾಗಿಂದ ರೊಕ್ಕ ಬತ್ತು ಅದೇ ರೊಕ್ಕದಾಗ ಈ ಒಂದು ಸೆರೆದ ಅಂಗಡಿ ತೆಗೆದ್ನತ್ತು. ಹೆಂಗ್ರಿ ಹಂಸ ಪಕ್ಷಿ ಮಾಂಸ ತಿನ್ನಂಗಿಲ್ಲ, ತಾನೇ ಪುಸ್ತಕ ಬರ್ದಾನ. ಇಂಥವೆಲ್ಲ ಏನದ ತಗೊಂಡ ಕೇಳಿದ್ರ ಹಂಸ ಪಕ್ಷಿಯಿಂದ ಮಾಂಸ ತಿನ್ನಂಗ. ತಾನು ಜಗತ್ತಿಗಿಂದ ಒಳ್ಳೇದನ್ನು ಕೊಡಬೇಕಾಗಿತ್ತು, ಜಗತ್ತಿಗಿಂದ ಒಳ್ಳೇದನ್ನು ಮಾಡಬೇಕಾಗಿತ್ತು, ಆದ್ರೆ ತಾನೇ ಕುತ್ಕೊಂಡಂದ ಕೆಟ್ಟದ್ದು ಮಾಡ್ತಾನ ತಿಳ್ಕೊಂಡಂದ್ರ ಇದಕ್ಕೆ ಒಪ್ಪಂಗಿಲ್ಲ. ಹಂಸ ಪಕ್ಷ ಅಂದ ಮಾಂಸ ತಿಂದಂಗ. ಏನು ಇನ್ನೊಂದಾದ್ ನೋಡ್ರಿ, ಧರ್ಮರಾಜ ನೋಡಿ ಬಂದಾನ. ದೊಡ್ಡದೊಂದು ಬೆಟ್ಟ, ಬೆಟ್ಟದ ಮ್ಯಾಗಿಂದ ದೊಡ್ಡದೊಂದು ಕಲ್ಲು ಬಂಡಿ ಬೀಳ್ತದೆ. ಅಂತ ಬೀಳ್ತಕ್ಕಂಥ ಕಲ್ಲು ಬಂಡಿಗೆ ಒಂದು ಹುಲ್ಲು ಕಡ್ಡಿ ಹಿಡಿದು ನಿಂದಿರಿಸದ ತಿಳ್ಕೊಂಡಂದ್ರ ನಾವು ಬೆಟ್ಟದಟ್ಟಂದ ಪಾಪ ಮಾಡಿದ್ರೂ ಕಲ್ಪನಾ ಇರಲಿ ಮಗ, ನಾವು ಗುಡ್ಡದಟ್ಟಂದ ಅಂತ ಕಲ್ಲು ಬಂಡಿ ಅಟ್ಟಂದ ಪಾಪ ಮಾಡಿದ್ರು ನಾವು ಎಲ್ಲೋ ಮಾಡಿರ್ತಕ್ಕಂಥ ಒಂದು ಹುಲ್ಲು ಕಡ್ಡಿ ಅಟ್ಟಂದ ಪುಣ್ಯ ಏನ್ರಿ ಅಂತ ಏನ್ರಿ ಅಂತ ದೊಡ್ಡ ಬಂಡಿ ಅಟ್ಟಂದ ಮಾಡಿರ್ತಕ್ಕಂಥ ಪಾಪವನ್ನು ಒಂದು ಹುಲ್ಲು ಕಡ್ಡಿ ಅಟ್ಟು ಮಾಡಿರ್ತಕ್ಕಂಥ ಪುಣ್ಯ ಅದನ್ನು ಹಿಡಿದು ನಿಂದಿರ್ತದ ಏನ್ರಿ. ನಾವು ಮಾಡಿರ್ತಕ್ಕಂಥ ಪುಣ್ಯ, ನಾವು ಮಾಡಿರ್ತಕ್ಕಂಥ ಒಳ್ಳೆ ಕಾರ್ಯ, ನಾವು ಇನ್ನೊಬ್ರಿಗೆ ಮಾಡಿರ್ತಕ್ಕಂಥ ಸಹಾಯ, ನಾವು ಇನ್ನೊಬ್ರಿಗೆ ಹಾಕಿರ್ತಕ್ಕಂಥ ಅನ್ನ, ನಾವು ಇನ್ನೊಬ್ರಿಗೆ ಕುಡಿಸಿರ್ತಕ್ಕಂಥ ನೀರ, ಹೌದಲ್ರಿ? ಇದನ್ನ ನಾವು ಬೆಟ್ಟದಟ್ಟಂದ ಹಿಂದಿನ ಜನ್ಮದಾಗ ನಾವು ಪಾಪ ಮಾಡಲಕ್ಕ, ಆದ್ರೆ ಒಂದು ಹುಲ್ಲು ಕಡ್ಡಿ ನಾವು ಪುಣ್ಯ ಮಾಡಿದ್ವಿ ಅಂತ ತಿಳ್ಕೊಂಡಂದ್ರೆ ಅಂತ ಬೆಟ್ಟದಟ್ಟ ಪಾಪವನ್ನು ಈ ಒಂದು ಹುಲ್ಲು ಕಡ್ಡಿ ಅಂದ ಪುಣ್ಯ ತಡೆದು ನಿಂದ್ರಿಸ್ತದೆ. ಇದು ಇವತ್ತಿನ ಆಶ್ಚರ್ಯ. ನಾ ಇಲ್ಲಿ ಯಾಕೆ ಹೇಳಕತ್ತೀನಿ ಎತ್ಕೊಂಡು ಕೇಳಿದ್ರ, ಇಲ್ಲಿ ಮಂತ್ರಿ ಅವನಿಗೆ ಅಂತ ಹೇಳ್ತಾನೆ, ರಾಜ, ಈ ರಾಜ್ಯವನ್ನು ಆಳತಕ್ಕಂಥ ರಾಜ ನೀನು, ರಾಜ ನೀನು ಪ್ರಜೆಗಳಿಗೆಲ್ಲ ದೇವರಿದ್ದಂಗೆ, ನೀನು ಪ್ರಜೆಗಳಿಗೆಲ್ಲ ತಂದಿದ್ದಂಗ. ಇವತ್ತಂತ ತಂದೆ ಸ್ಥಾನದೊಳಗೆ ನಿಂತ್ಕೊಂಡು ಇವತ್ತು ಒಬ್ಬ ಆ ಸಣ್ಣ ಮಗುವಿನ ಮೇಲೆ ನೀ ಮನಸ್ಸು ಮಾಡ್ತಿದಿ ಅಂದ್ರೆ ಇದು ನಿನ್ನ ತಪ್ಪಾಕದ, ತಂದೆ ಮಗಳ ಮೇಲೆ ಮನಸ್ಸು ಮಾಡ್ದಂಗೆ ಆಕ್ಕದ.
ಏನ್ರಿ, ತಂದೆ ಮಗಳ ಮೇಲೆ ಒಂದು ಮನಸ್ಸು ಮಾಡ್ದಂಗೆ ಅಕ್ಕದ. ಅವನಿಗೆ ರಾಜಗೆಂದ ಪರಿನೇ ಬಂದ್ಬಿಟ್ಟಿತ್ತು. ಎದರ ಪರಿ? ಕಾಮದ ಪರಿ. ಯಾರ ಮಾತಿನ ಕಡೆ ಅವನಿಗೆಂದ ಲಕ್ಷ್ಯ ಇಲ್ಲ. ಏನ್ರಿ, ಯಾವಾಗ ಅವಳನ್ನು ನೋಡ್ಯಾನೋ, ಯಾವಾಗ ಅವಳನ್ನು ನಾನು ಅರಮನೆಗೆಂದ ಬಂದಾಳೋ, ಯಾವಾಗಿಂದ ಅವಳನ್ನು ನಾನು ಮದುವೆ ಮಾಡ್ಕೊಂಡೇನೋ, ಯಾವಾಗ ಅವಳ ಜೊತೆಯೊಳಗೆ ನಾ ಕೂಡ್ಯಾನೋ, ನಾನು ಸುಖದ ಜೀವನ ಅಂತಕ್ಕಂಥ ಯಾವಾಗ ಕಳೆದೇನಂತ ಅನ್ನೋದು ಅವನ ತಲೆಗಿಂದ ಅದೇ ಕುಂತದೆ ಹೊರತಾಗಿ ಮಗಳಂತಕ್ಕಂಥದ್ದು ಉಳಿದಿಲ್ಲ, ತಾನು ದೇವರಂತಕ್ಕಂಥದ್ದು ಉಳಿದಿಲ್ಲ. ಒಬ್ಬ ಮಗಳ ಮೇಲೆ ಮನಸ್ಸು ಮಾಡ್ತಕ್ಕಂಥ ಅಪರಾಧ ತಗೊಂಡ ಮಂತ್ರಿ ಅಂದ ತಿಳಿಸಿ ಅಂದ ಹೇಳಕತ್ತಾನೆ. ನೋಡ್ರಿ, ಪಾಪಿಗಳಂದ್ರೆ ಎಂಥವ್ರು ಇರ್ತಾರ? ನಾವು ಪಾಪಿಗಳು ಪಾಪಿಗಳ ತಗೊಂಡಂತೀವಲ್ಲ, ಪಾಪಿಗಳ ತಗೊಂಡ್ರೆ ಕೋಡ್ ಬಂದಿರಂಗಿಲ್ಲ. ಹಿಂದೊಮ್ಮೆ ಸಿದ್ಧಾರೂಢರದ್ದು ಹೇಳಿದ್ದೆ, ನಿಮ್ಗೆ ಗೊತ್ತದ ನಿಮಗೆ? ಏನ್ರಿ, ಸಿದ್ಧಾರೂಢರು.